ಕಾರ್ಯ ಎಲ್ಲದಿಲ್ಲ ಬರ್ಬೇಕಲ್ಲ.
ಜೈ ಶ್ರೀರಾಮ್. ನಾನು ನಿಮ್ಮ ಬಾಗಲಕೋಟೆ ಹುಡುಗ Gouresh Vlogs. ಈಗ ಎಲ್ಲಿ ಹೊಂಟಿವಪ್ಪ ಅಂದ್ರೆ ಬಾಗಲಕೋಟೆ ಡಿಸ್ಟಿಕ್ ಈರಣ್ಣನ ಜಾತ್ರೆಗೆ ರೀ. ಬರ್ರಿ ತೋರಿಸ್ತೀವಿ ಅಂತ ಹೆಂಗೈತಿ ಹೆಂಗಿಲ್ಲ. ಈಗ ಬಂದೀವಿ ಪಾರ್ಕಿಗೆ. ಇದು ಯಾವಾಗ ಆಗ್ಯದಪ್ಪ ಅಂದ್ರೆ 1882ರಂದ್ರಿ. ಫುಲ್ ಹೆವಿ ಐತ್ರಿ. ಈಗ ಇದು ಪಾರ್ಕ್ ಹೊಸದಾಗಿ ಮಾಡ್ಯಾರ್ರಿ. ಬಾಗಲಕೋಟೆ ಡಿಸ್ಟಿಕ್ ಒಳಗೆ ಇಲ್ರಿ ಹಿಂಗೆ ಪಾರ್ಕ್.
ನೋಡ್ರಿ, ಎಲ್ಲ ಹಾ ಮಾಡಕತ್ತ ಬಿಟ್ರಿ ಅವ್ರು ಪಾರ್ಕ್ದಾಗ ಇದ್ದಿದ್ದು.
ನಮ್ಮ ತಮ್ಮಾರು ಫುಲ್ ನೀರಾಗೆಲ್ಲ ಆಟ ಆಡಕತ್ತ ಬಿಟ್ಟಾರ್ರಿ. ಗಿಡ ಗಿಡ ಫುಲ್ ಗಾರ್ಡನ್ ಅಂತೂ ಏಕ್ ನಂಬರ್ ಐತ್ರಿ. ಇದ್ರ ಬಗ್ಗೆ ಮಾತೇ ಇಲ್ಲ, ಹಂಗೈತಿ ಪಾರ್ಕ್. ಕುಂದ್ರಾಕ ನೋಡಾಕ ಫುಲ್ ಹೆವಿ ಐತಿ, ಶಾಂತ.
ನೋಡ್ರಿ, ಪ್ಯಾಂಟ್ ಹಂಗ ಹರ್ಕೊಂಡನ ನೋಡ್ರಿ, ಬಿದ್ದ ಹೆಂಗ ಹರ್ಕೊಂಡನ ನೀರಾಗ ಅಡ್ಡಾಡಿರ್ಬೇಕ.
ಕುಂದ್ರಾಕು ಚಲೋ ಐತ್ರಿ, ಫುಲ್ ಹೆವಿ ಐತಿ. ಅವ್ರ ಅವ್ರಿಗೆ ಇರ್ತಾರಲ್ರಿ, ಅಂಥವ್ರು ಕರ್ಕೊಂಬರ್ತಾರೆ ಇಲ್ಲಿ. ನಾವೀಗ ಹೊಂಟಿವಿ ಒಳಗ ದರ್ಶನಕ್ಕೆ. ಬರ್ರಿ, ನಿಮಗೂ ದರ್ಶನ ಮಾಡಿಸ್ತೀವಂತ ಈರಣ್ಣಂದ. ಹೋಗ್ಬರ್ರಿ ಒಳಗ. ನೋಡ್ರಿ, ನಮ್ಮ ಬಾಬು ಹಂಗೆ ಕೈ ಮಾಡ್ತಾರೆ.
ಬರ್ರಿ, ದರ್ಶನ ಮಾಡಿಸ್ತೀವಂತ. ಇನ್ನೂ ಮಠ ಯಾರ್ಯಾರು ದರ್ಶನ ಆಗಿಲ್ಲ, ಗದ್ಲಂತ್ರು ಭಾಳ ಐತ್ರಿ, ತೋರಿಸ್ತೀವಂತ. ದರ್ಶನ ಅಂತೂ ಆಗು ಡೌಟ್ ರೀ. ಮೊದ್ಲಿನ ಕ್ಲಿಪ್ ಏನಾರ ಇದ್ರ ಹಾಕ್ತೀನಂತ ನೋಡಕಂತ್ರಿ. ಇವ್ರಂತ್ರು ಬಿಟ್ಟು ಬಿಟ್ಟು ಹೊಂಟಾರ್ರಿ. ಏನು ಇಲ್ಲಿ ನೋಡ್ರಿ, ಗದ್ಲ ಫುಲ್ ತುಂಬಿಟ್ಟೈತ್ರಿ. ಹೊರ ಹಿಂಗೆ ರೌಂಡ್ ಹೊಡೆದು ಹೋದ್ರು ಸಂಜೆ ಮುಂದೆ ಪಾಳೆ ಬರ್ತ್ರಿ. ಬಾ ಗದ್ಲೈತಿ ಅಂದ್ರು ನಾವು ಫೋನ್ದಾಗ ಚಾರ್ಜ್ನು ಇಲ್ಲ ಏನಿಲ್ಲ, ಹಂಗ ಅರ್ಜೆಂಟ್ ಅರ್ಜೆಂಟಾಗಿ ಬಂದೈತಿ.
ಎಲ್ಲರಿಗೂ ಚಲೋ ಅಲ್ಲಿ ಅಂತ ಬೇಡ್ಕೊಂಡಿವ್ರಿ ದೇವ್ರ ಕಡೆ. ಎಲ್ಲರೂ ಚಂದಾಗ ಖುಷಿ ಖುಷಿಯಾಗಿ ನಕ್ಕೊಂತ, ಯಾರಿಗೂ ಮೋಸ ಗೀಸ ಮಾಡ್ಲಾರ್ದಂಗೆ ಚಂದಾಗಿ ಇರುಮಂತ ಹೇಳಿ, ಎಲ್ಲ ಮಂದಿಗೂ ಹಂಗೆ ಇಡಪ್ಪ ಅಂತ ಹೇಳಿ ಬೇಡ್ಕೊಂಡು ನಾವೀಗ ಪ್ರದರ್ಶನ ಹಾಕಾಕತೈತ್ರಿ. ಹಿಂದಂತ್ರು ಫುಲ್ ಹೆವಿ ಐತಿ. ದೇವ್ರದವು ಎಲ್ಲ ದೇವ್ರದವ್ರಿ. ಈಗ ಬಂದೀವಿ ಹೊರಗೆ ದರ್ಶನ.
ದರ್ಶನ ಆತ್ರಿ, ಎಲ್ಲ ಆಗೈತಿ. ನಿಮಗೂ ದರ್ಶನ ಆಗೈತೆ ಅಂತ ಮಾಡೇನ್ರಿ. ತೋರಿಸ್ತಂತ ಬರ್ರಿ. ಹೊಟ್ಟೆ ಅಂತೂ ಭಾಳ ಐತ್ರಿ, ನಾ ಹೋಳ್ಗೆ ಅಂತೂ ಮಾಡಿಲ್ಲ. ಅದಕ್ಕೆ ಏನಾರ ಸ್ವಲ್ಪ ತಿಂದು ಹೋಗ್ಬೇಕಂತ ಬಂದೈತ್ರಿ. ಸೌಂಡ್ ಗಿೌಂಡು ಹೆಂಗೆ ಬರಕತ್ತೈತಿ ನನಗೂ ಗೊತ್ತಿಲ್ಲ, ಗದ್ಲ ಭಾಳ ಐತಿ ನೋಡ್ರಿ. ಗಾಡಿ ಗಿಡಿ ಎಲ್ಲ ನಾ ಕೆಲಸ ನಡ್ದೈತ್ರಿ, ಫುಲ್ ಗದ್ಲ ಐತಿ. ತೋರಿಸ್ತೀವಂತ. ಜಾತ್ರೆ ಗೀತ್ರಿ ಅಂತೂ ಫುಲ್ ಹೆವಿ ಐತಿ. ಇನ್ನ ಮ್ಯಾಗ ಹೋಗಿಲ್ರಿ ಬ್ರಿಡ್ಜ್ ಮ್ಯಾಗ, ಅಲ್ಲೇ ಏನ ಹೊಳಿ ಐತಿ, ಅದನ್ನ ತೋರಿಸ್ತೀವಂತ ಬರ್ರಿ. ನೋಡ್ರಿ, ಬಜ್ಜಿ ತಿನ್ನಾಕತ್ತೈತಿ. ಬರ್ರಿ ತೋರಿಸ್ತೀವಂತ. ಈಗ ಹೊಂಟಿವಿ ಮ್ಯಾಗ. ಈಗ ಫುಲ್ ಜಂಗ್ ಬಂಗ್ ಆಗ್ಬಿಟ್ಟನ್ರಿ, ಯಾಕಂದ್ರ ಏನೇನ ನೋಡಕತ್ಬಿಟ್ಟ ನಾವ್. ಬ್ಯಾಡ ಬ್ಯಾಡ ಅಂದ್ರು ಮ್ಯಾಗ ಹೋಗ್ತೀವ್ರಿ, ತೋರಿಸ್ತೀವಂತ. ಇದು ಬ್ರಿಡ್ಜ್ ಎಷ್ಟರಾಗ ಮಾಡಿದ್ದಪ್ಪ ಅಂದ್ರ 1882ರಾಗ ಮಾಡಿದ್ರು. ಅವಾಗಿಂದ ಇನ್ನಾದ್ರೂ ಏನೋ ಕೈ ಅಂದಿಲ್ರಿ ಅದ. ಇಲ್ಲೈತ್ ನೋಡ್ರಿ.
ನಮ್ಮ ತಮ್ಮಾರ ಆಟ ಆಡಕತ್ತ ಬಿಟ್ಟಾರ ನೋಡ್ರಿ ಇಲ್ಲಿ ಪಾರ್ಕ್ದಾಗ. ಪಾರ್ಕ್ ನೋಡ್ರಿ, ಇಲ್ಲಿ ಮ್ಯಾಗ ಬ್ರಿಡ್ಜ್ ಮ್ಯಾಗ ನಿಂತ್ರಿ ಹೆಂಗ ಕಾಣುತ್ತ, ಫುಲ್ ಹೆವಿ ಐತಿ. ನೀವು ಒಮ್ಮೆ ಬಂದ್ ನೋಡ್ರಿ.
ನೋಡ್ರಿ, ಫುಲ್ ನೀರು ಬರಾಕತ್ತ ಬಿಟ್ಟವು.
ಈಗ ಹೊಂಟಿವಿ.
ಇವಂದೇನ್ರಿ JCB ಬಂದು ಫುಲ್ ಕೆಲಸ ಮಾಡಕತ್ತಾನ್ರಿ, ಏನು ಸೌಂಡ ಕೇಳವಲ್ದ ಅವಂದು. ವ್ಲಾಗ್ ಮಾಡಾಕ ಟೈಮ್ ಇಲ್ರಿ, ಸೌಂಡ್ ಏನು ಕೇಳವಲ್ದ, ಏನ್ ಮಾಡಾಕ್ ಬರಲ್ಲ. ಬರ್ರಿ ತೋರಿಸ್ತೀವಂತ. ಇನ್ನು ಮಟ್ಟ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಇವ ಅಂತೂ ಫುಲ್ ಗಿಚ್ ಹೊಂಟ್ ಬಿಟ್ಟನ. ನೀರ್ ನೋಡ್ರಿ, ಫುಲ್ ಹೆವಿ ಬರಾಕತ್ತಾವು.
ನೀರಿನ ಕಡೆ ಬಂದೈತ್ರಿ. ಇಬ್ರು ಫುಲ್ ನಮ್ಮ ತಮ್ಮಾರ ಪ್ಯಾಂಟ್ ಗಿಂಟ್ ಏರಿಸಿ ನಿಂತು ಬಿಟ್ಟಾರ್ರಿ. ಶಿಸ್ತಾಳ ನೀರ್ ಗೀರ್ ಉಗ್ಗಾಡ್ಕೊಂತ ಇಬ್ರು ಫೋಟೋ ಗೀಟೋ ತಕ್ಕೊಂತ ಫುಲ್ ನಿಂತು ಬಿಟ್ಟಾರ್ರಿ. ನೋಡ್ರಿ ನೀರ್ ಗೀರ್ ಹೆಂಗ್ ಉಗ್ಗಾಡ್ತಾರ ಹುಡುಗ್ಯಾರ ಉಗ್ಗಾಡ್ದಂಗ. ಇಲ್ಲಿ ನೋಡ್ರಿ ಸಣ್ಣ ಹುಡ್ರ ಆಟ.
ಪ್ಯಾಂಟ್ ತೊಳ್ಸ್ಕೊಳಕತ್ ಬಿಟ್ಟಾರ ಇಬ್ರು. ಫುಲ್ ರಚ್ಚಿಗೆ ಬಿಟ್ರ ಈಗ ಜಳಕ ಮಾಡ್ತಾರ ನೋಡ್ರಿ ಇಬ್ರು. ಇಲ್ಲಿ ನೋಡ್ರಿ, ನಿಗರಾಕ್ ಮಾಡ್ತಾರಲ್ರಿ, ಒಣ ತಿಂಡಿ ಅಂತಾರಲ್ರಿ ಇದಕ್ಕ. ಸುಮ್ ತನ್ನ ದಾರಿಗೆ ಹೋಗೋದು ಬಿಟ್ಟ ಇಬ್ರು ಫೋಟೋ ತೆಗ್ದೀನಿ ನಾನು, ಒಂದು ಫೋಟೋ ತೆಗ್ದಿಲ್ಲ ಇಷ್ಟೊತ್ತಾದ್ರು. ಇಬ್ರ ತಕ್ಕೊಂತಾರ ನೋಡ್ರಿ ಇಷ್ಟೊತ್ತನ ಆದ್ರು. ನಂದು ಒಂದರ ತೆಗಿತೀನಿ ಅನ್ನೋದು ಬಾಯಾಗ್ಲಿದ್ರ ಬರೋದು ಏನೂ ಇಲ್ಲ ಇಲ್ರಿ. ಅವ್ರ ತಕ್ಕೊಳೋದು ಎಲ್ಲ ಇದು ಅವ್ರ ಮಾಡ್ಕೊಂತಾರ್ರಿ. ಏನ್ ಮಾಡಕ್ ಬರ್ಲ, ಮನ್ಯಾನವ್ರು ಬಿಟ್ಟು ಬಿಟ್ಟು ಕಾಯಿಗೆ ಹೊಡ್ಸಕತ್ತ ಬಿಟ್ರಿ.
ಈಗ ಬಂದೀವಿ ನಾವು ಪ್ರಸಾದ ಮಾಡಿಸಿತ್ತಲ್ರಿ, ಅಲ್ಲಿ ಬಂದೈತ್ರಿ. ಇಲ್ಲಿ ಬಂದಾರ ಸ್ವಾಮ್ಯಾರ್ರಿ, ಬಡ ಬಡ ಅವರಿಗೆ ಪೂಜೆ ಮಾಡಿ ಅವ್ರಿಗೆ ಎಡಿಗಿಟ್ಟು ಆಮೇಲೆ ನಮಗಿರ್ತ್ರಿ. ಬರ್ರಿ ಪೂಜೆ ಮಾಡಾಕತ್ತಾರ. ನಮ್ಮ ಅಜ್ಜಾರ್ ಕಾಯಿ ಹೊಡೆದ್ರು. ಕಾಯಿ ಹೊಡೆದು ನಮ್ಮ ಕುಟುಂಬದವ್ರೆಲ್ಲ ಅವ್ರಿಗೆ ನಮಸ್ಕಾರ ಮಾಡಿದಾರ್ರಿ. ನಮಸ್ಕಾರ ಮಾಡಿ ಎಲ್ಲರೂ ಪಾದ ತೊಗೊಂಡು ಅವ್ರಿಗೆ ಕಳ್ಸಿತ್ರಿ. ಹೊಳ್ಳೆ ಆ ಕಡೆ ಅಡ್ಗೆ ಮಾಡಕತ್ತಾರ, ಈ ಕಡೆ ನಮ್ಮ ಫ್ಯಾಮ್ಲಿದವ್ರು ಎಲ್ಲರೂ ಊಟ ಮಾಡಕತ್ತೈತ್ರಿ. ಈ ಕಡೆ ಎಲ್ಲ ಉಷ್ಟು ನಮ್ದ ಫ್ಯಾಮ್ಲಿ ರೀ. ಎಲ್ಲ ಊಟ ಗೀಟ ಮಾಡಿ ನಾವು ಈಗ ಹೊಂಟಿವಿ ಮನೆಗೆ ರೀ. ಈ ಮಿನಿ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕತ್ತೈತ್ರಿ. ಎಲ್ಲರೂ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಜೈ ಶ್ರೀರಾಮ್.